ಮದುವೆ ಆಗೋದಕ್ಕೆ ಮುಂಚೆ ಇರೋ ನಂಬಿಕೆ ಮದುವೆ ಆದಮೇಲೆ ಇರಲ್ಲ. ಯಾಕೆ ಅಂತ ನನಗೆ ಇದುವರೆಗೂ ಅರ್ಥ ಆಗಲಿಲ್ಲ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ಇವತ್ತು ಮಹಾಲಯ ಅಮಾವಾಸ್ಯೆ ಇದೆ. ಮುಂಜಾನೆ ಎದ್ದು ನಾನು ಬನಶಂಕರಿ ದೇವಿ ದೇವಸ್ಥಾನಕ್ಕೆ 9 ವಾರ ಬರ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. ಹಾಗಾಗಿ ಅಲ್ಲಿ ಹೋಗ್ಬೇಕಿತ್ತು. ಅದಕ್ಕೆ ಮುಂಚೆ ನಮ್ಮಮ್ಮ ಕರೆದ್ರು, ಬಾಮ್ಮ ಅಜ್ಜಿ ತಾತಂಗೆ ಎಡೆ ಹಾಕಬೇಕು, ಸ್ವಲ್ಪ ಅಡುಗೆಗೆ ಹೆಲ್ಪ್ ಮಾಡು ಬಾ ಅಂತ. ನಾನೇನು ಹೇಳಿದೆ, ಅಮ್ಮ ಬೇಡ ಬಿಡು, ನಿನಗೆ ವಯಸ್ಸಾಯಿತು, ನೀನೇನು ಎಡೆ ಹಾಕಲಿಲ್ಲ ಅಂದರೆ ಏನೂ ಆಗಲ್ಲ, ಇವಾಗ ನಿನಗೆ ಯಾರಾದರೂ ಅಡುಗೆ ಮಾಡಿಡಬೇಕು, ಇವಾಗ ನೀನು ಹೋಗಿ ಮಾಡ್ತೀಯಾ, ಬೇಡ ಬಿಡು ಅಂತ ನಾನು ಹೇಳಿದೆ. ಇಲ್ಲ, ನೀನು ಬಂದಿಲ್ಲ ಅಂದರೂ ಪರವಾಗಿಲ್ಲ, ಅಡುಗೆ ಸಹಾಯಕ್ಕೆ ನಾನು ಅಡುಗೆ ಮಾಡಿ ಎಡೆ ಹಾಕ್ತೀನಿ, ನೀನು ಊಟಕ್ಕಾದರೂ ಬಾ ಅಂತ ಹೇಳಿದ್ರು. ಸರಿ ಅಂತ ಅಂದ್ಕೊಂಡು ನಾನು ದೇವಸ್ಥಾನಕ್ಕೆ ಬಂದಿದ್ರೆ ತುಂಬ ರಶ್ಶು ಇಲ್ಲಿ, ಅಮಾವಾಸ್ಯೆ ಅಲ್ವಾ, ತುಂಬ ರಶ್ ಇತ್ತು. ಒಳಗಡೆ ಆರತಿ ಮಾಡೋದಕ್ಕೂ ಲೈನ್ ಇತ್ತು, ಪ್ರಸಾದ ಊಟಕ್ಕೆ ಹೋಗೋಕ್ಕೂ ಲೈನ್ ಇತ್ತು. ಹೇಗೋ ಅದೆಲ್ಲ ಮುಗಿಸ್ಕೊಂಡು ಬೇಗ ಅಮ್ಮ ಮನೆಗೆ ಬಂದೆ. ಅಮ್ಮ ಎಲ್ಲ ರೆಡಿ ಮಾಡಿದರು. ಅದಕ್ಕೆ ನಮ್ಮ ಅಣ್ಣನ ಹೆಂಡ್ತಿ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದರು. ಹೋಗಿ ಪೂಜೆ ಮಾಡಿಬಿಟ್ಟು ನಾನು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ. ನಮ್ಮಪ್ಪ ಏನೋ ಅವರಪ್ಪನ ನೆನೆಸ್ಕೊಂಡು ಅಳ್ತಾಯಿದ್ರು. ನಮ್ಮಪ್ಪಂಗೂ ಕೂಡ ವಯಸ್ಸು ಆಗಿದೆ. ನಮ್ಮಪ್ಪ ಏಜಲ್ಲೆಲ್ಲ ಒಂದು ಕುಡಿತಾ ಇರಲಿಲ್ಲ, ಒಂದು ಸಿಗರೇಟ್ ಸೇದ್ತಾ ಇರಲಿಲ್ಲ, ಬೀಡಿ ಸೇದ್ತಾ ಇರಲಿಲ್ಲ, ಏನೂ ಇಲ್ಲ. ಇವಾಗ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ವಯಸ್ಸಾಗೋಗಿದೆ, ಇವಾಗ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಒಂದು 2 ವರ್ಷ ಆಯ್ತೇನೋ ಕುಡಿಯೋದು ಕಲ್ತ್ಕೊಂಡಿದ್ದಾರೆ ಅವರು. ಈ ವಯಸ್ಸಲ್ಲಿ ಬಿಡಪ್ಪ ಅಂತಂದರೆ ಬಿಡು ಮಗ ಅಂತ ಅಂತಾರೆ. ಯಾವ ವಯಸ್ಸಲ್ಲಿ ಯಾರಿಗೆ ಏನು ಆಸೆ ಬರುತ್ತೋ ಏನಾಗುತ್ತೋ ಯಾರಿಗೂ ಗೊತ್ತಾಗಲ್ಲ. ನಾವು ಹೀಗೆ ಇರ್ತೀವಿ, ನಾನು ಇಷ್ಟೇ ಕರೆಕ್ಟಾಗಿರ್ತೀನಿ ಅಥವಾ ಇದೇ ಥರ ಇರ್ತೀನಿ ಅಂತಂತೂ ನನಗಂತೂ ಹೇಳೋಕ್ಕಾಗ್ತಾಯಿಲ್ಲ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವಂತಹ ಬದಲಾವಣೆ ನಾನು ನೋಡ್ತಿದ್ದೀನಲ್ಲ, ಹೀಗೆ ಇರ್ತೀನಿ ಅಥವಾ ನಮ್ಮ ಮಕ್ಳು ಹೀಗೆ ಇರ್ತಾರೆ, ನಮ್ಮ ಅಪ್ಪ ಅಮ್ಮ ಹೀಗೆ ಇರ್ತಾರೆ, ನಮ್ಮ ಅಣ್ಣ ತಂಗಿ ಹೀಗೆ ಇರ್ತಾರೆ ಅಂತ ನಿಜವಾಗ್ಲೂ ನಮ್ಮ ಅಪ್ಪನಾಣೆ ಹೇಳೋಕ್ಕಾಗಲ್ಲ. ಪೂಜೆ ಎಲ್ಲ ಆಯಿತು. ಸ್ವಲ್ಪ ಹೊತ್ತು ಹೊರಗಡೆ ಬಂದು ಕೂತ್ಕೊಳ್ತೀವಿ ಬಾಗಿಲು ಹಾಕ್ಕೊಂಡು. ಆಮೇಲೆ 20 ನಿಮಿಷ ಆದಮೇಲೆ ಒಳಗಡೆ ಬಂದು ಎಡೆಗೆ ಏನು ಇಟ್ಟಿರ್ತೀವಲ್ಲ ಅದನ್ನು ಫಸ್ಟು ಸ್ವಲ್ಪ ತಿನ್ನಬೇಕು. ಅದನ್ನು ನಾನು ಸ್ವಲ್ಪ ಹಾಕ್ಕೊಂಡು ತಿನ್ನೋಣ, ಲೇಟಾಯಿತು ಮನೆಗೆ ಹೋಗಬೇಕು ಅಂತೇಳಿ ನಾನು ತಿಂತಾಯಿದ್ದೀನಿ. ಹಾಗೆ ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂದು, ನಮ್ಮ ಅಮ್ಮವ್ರ ಮನೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಾಗೆ ಚಿಕ್ಕ ಮನೇಲಿ ಇವರಿದ್ದಾರೆ, ಬೇರೆ ಎಲ್ಲ ಬಾಡಿಗೆ ಕೊಟ್ಟಿದ್ದಾರೆ. ಅಮ್ಮ ಅಪ್ಪ ಇಬ್ಬರೇ ಇರ್ತಾರಲ್ಲ, ಹಾಗಾಗಿ ಚಿಕ್ಕ ಮನೆ ಸಾಕು ಅಂತೇಳಿ ಒಂದು ಹಾಲು, ಕಿಚನ್ನು, ಒಂದು ಬಾತ್ರೂಮ್ ಇರೋದು ಅಷ್ಟೇ ನಮ್ಮ ಅಮ್ಮ ಮನೆ ಚಿಕ್ಕ ಮನೆ. ಸರಿ, ಅಲ್ಲೆಲ್ಲ ಊಟ ಮಾಡಿಕೊಂಡು ಎಲ್ಲರ ಹತ್ರ ಮಾತಾಡಿಕೊಂಡು ಮನೆಗೆ ಬರ್ತೀನಿ. ಮನೆಗೆ ಬಂದು ನೋಡಿದ್ರೆ ನಮ್ಮ ಕನ್ವರ್ ಏನೋ ಕಾಲು ಏಟ್ ಮಾಡ್ಕೊಂಬಿಟ್ಟಿದ್ದ. ಕಾಲು ಏಟ್ ಮಾಡ್ಕೊಂಬಿಟ್ರೆ ಅವನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋಕ್ಕಾಗಲ್ಲ, ಅಷ್ಟು ಬಾಡಿ ವೆಯ್ಟ್ ಬೇರೆ, ಒಂದೇ ಜಾಗದಲ್ಲಿ ಇದ್ಕೊಂಡು ಹ್ಞೂ ಅಂತ ನರಳ್ತಾ ಇರ್ತಾನೆ. ಏನೋ ಔಷಧಿ ಹಾಕೋಣ ಅಂತ ಕಾಲು ಎಳೆದ್ರೂ ಕೂಡ ಅವನು ಕಾಲು ಕೊಡಲ್ಲ, ಆ ಥರ ಪರಿಸ್ಥಿತಿ. ಹಾಗಾಗಿ ನಾನು ಬೇಗ ಬಂದುಬಿಟ್ಟೆ ಮನೆಗೆ.
ನಾವು ಚಿಕ್ಕ ವಯಸ್ಸಲ್ಲಿ ಬೆಳೆಯುವಾಗ ಅಪ್ಪ ಮನೇಲಿ ಎಷ್ಟೇ ಬಡತನ ಇರಲಿ, ಆದರೆ ಅಣ್ಣ ತಂಗಿ ಅಪ್ಪ ಅಮ್ಮ ಎಲ್ಲ ಒಗ್ಗಟ್ಟಲ್ಲಿ ಇರ್ತೀವಿ, ಪ್ರೀತಿಯಿಂದ ಇರ್ತೀವಿ. ಒಬ್ಬರ ಮೇಲೆ ಒಬ್ಬರು ನಂಬಿಕೆ ತುಂಬ ದೊಡ್ಡದಾಗಿರುತ್ತೆ. ಅದೇ ಮದುವೆ ಆದಮೇಲೆ ಆ ನಂಬಿಕೆನೇ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ. ಅದು ಯಾಕಾಗೆ ಅಂತ ನನಗೆ ಅರ್ಥನೇ ಆಗಲಿಲ್ಲ ಇಲ್ಲಿವರೆಗೂ ಕೂಡ. ಹೊರ್ಗಡೆಯಿಂದ ಬರೋನು ಗಂಡ ಇರ್ಬೋದು, ಅತ್ತಿಗೆ ಇರ್ಬೋದು, ಆದರೂ ನಮ್ಮ ಅಣ್ಣ ಅಕ್ಕ ತಂಗಿಯರಲ್ಲೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಬಿಡುತ್ತೆ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಮದುವೆಯಾಗಿ ಅವರು ಸಪ್ರೇಟ್ ಆದ್ರೂ, ಅವ್ರಿಗೆ ಎಷ್ಟೇ ದೊಡ್ಡ ಮಕ್ಳು ಆದ್ರೂ ಸಾಯೋ ತನಕ ಅಣ್ಣ ತಂಗಿ ಅನ್ನೋ ಪ್ರೀತಿ ಮುಂಚೆ ಇರುತ್ತಲ್ಲ, ಅದೇ ಥರ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನನಗಂತೂ ಅದೇ ಥರ ಇರಬೇಕಂತ ಆಸೆ. ನೋಡೋಣ ಇನ್ನು ಮುಂದಕ್ಕೆ ಹೇಗಿರುತ್ತೋ ಏನೋ ಅಂತ. ಸರಿ, ನಮ್ಮ ಅಮ್ಮವ್ರ ಮನೆಯಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾನು ಸ್ವಲ್ಪ ತಿಂದು ನಮ್ಮ ಅಪ್ಪನ ಹತ್ರ ಸ್ವಲ್ಪ ಮಾತಾಡಿ, ಜಾಸ್ತಿ ಕುಡಿಬೇಡಪ್ಪ ವಯಸ್ಸಾಯಿತು ಅಂತ ಹೇಳ್ತಾ ಇದ್ದೀನಿ. ನಮ್ಮಪ್ಪ, ಓ ಎಲ್ಲರೂ ದಿವಸ ಕುಡಿತಾರೆ, ನಾನು ಯಾವಾಗಲೋ ಒಂದು ಸತಿ ಕುಡಿದ್ರೆ ನನಗೆ ಬಂದು ಬುದ್ಧಿ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಈ ವಯಸ್ಸಾಗಿರೋರಿಗೆ ಬುದ್ಧಿ ಕೂಡ ಹೇಳೋಕ್ಕಾಗಲ್ಲ. ಅವ್ರೇನಾದರೂ ಹೇಳಿದ್ರೆ ನಾವು ತಗೋಬೇಕಷ್ಟೇ, ನಾವೇನಾದರೂ ಹೇಳಿದ್ರೆ ಅವ್ರು ತಗೊಳ್ಳೋದಕ್ಕೆ ರೆಡಿ ಇರಲ್ಲ. ಸರಿ, ಹೇಗೋ ಇರಲಿ, ಇನ್ನು ಜಾಸ್ತಿ ಮಾತಾಡೋದು ಚೆನ್ನಾಗಿರಲ್ಲ, ಇನ್ನು ಅಳ್ತಾರೆ ಅಂತ ಅಂದ್ಕೊಂಡು ನಾನು ಅಲ್ಲಿಂದ ಬಂದ್ಬಿಟ್ಟೆ. ಯಾಕಂದರೆ ಮನೆಯಲ್ಲಿ ನಾಯಿ ಬೆಕ್ಕು ಎಲ್ಲ ಕೂಡಾಕಿ ಹೋಗಿದ್ದೆ, ಬೆಳಗ್ಗೆ ಮನೆ ಬಿಟ್ಟೋಳು ಅಂತ ಮನೆಗೆ ಬಂದೆ ನಾನು.
ಕಚ್ದವ್ರು ಯಾರು? ಆ ತುಟಿ ಇಷ್ಟಪ್ಪ ಕಚ್ಬಿಟ್ಟವ್ರಲ್ಲಿ ಎರಡು ಭಾಗ ಆಗ್ಬಿಟ್ಟಿದೆ ತುಟಿ.
ಅಯ್ಯೋ, ಸುಮ್ ಕುತ್ಕೋ, ಅಲ್ಲಿ ಎಕ್ಸ್ಪ್ಲೈನ್ ಬೇರೆ ಮಾಡೋನೆ ನೀನ್ ನೋಡ್ದ ಸುಮ್.
ಯಾರು ಕಚ್ಚಿದ್ರು ಬೇಬಿ? ಈ ಕಡೆ ಈ ಕಡೆ. ಅಮ್ಮ, ಎಲ್ಲಿ
ಜಗಳ ಆಡ್ಕೊಂಡ್ ಬಂದಿರ್ತಾಳೆ ಹೋಗಿ.
ಎಲ್ಲಿ ಜಗಳ ಮಾಡ್ಕೊಂಬಂದೆ? ಹಾಂ, ಎಲ್ಲಿ ಜಗಳ ಮಾಡ್ದೋ? ತಿಂದುಬಿಟ್ಟು ಬಿದ್ದಿರ ನೋಡಿ, ಇಲ್ಲೊಂದು ಗಾಯ ನೋಡಿ.
ನಮ್ಮಮ್ಮ ಮನೆಯಿಂದ ನಮ್ಮ ಮನೆಗೆ ಬಂದು ನೋಡೋಷ್ಟರಲ್ಲಿ ಈ ಬೆಕ್ಕು ಯಾವುದೋ ಬೆಕ್ಕತ್ರ ಕಚ್ಚಿಸ್ಕೊಂಡು ತುಟಿ ಮತ್ತು ಕಾಲು ಎಲ್ಲ ಗಾಯ ಮಾಡ್ಕೊಂಡು ಬಂದು ಮನೇಲಿ ಮಲಗಿತ್ತು.
ಬ್ರೌನಿ, ತಿನ್ನಕ್ ನಮ್ಮನೆ, ಜಗಳ ಮಾಡಕ್ ಬೇರೆಯವ್ರು ಬೇಕು.
ನನಗದು ನೋಡಿ ತುಂಬ ಬೇಜಾರಾಯಿತು. ಇವಳು ಇನ್ನೂ ಚಿಕ್ಕವಳು, ಯಾರು ಕಚ್ಚಿದ್ರೋ ಗೊತ್ತಿಲ್ಲ.
ಕತ್ತೆತ್ತು ನೋಡು, ಕಾಲ್ ಮೇಲೆ ತಿರ್ಗಾ ಗಾಯ ಮಾಡ್ಕೊಂಡು ಬಂದವನೇ.
ಸರಿ, ಇವತ್ತಿನ ವ್ಲಾಗ್ ಇಷ್ಟೇ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನಾನು.
ಬ್ರೌನಿ, ಬ್ರೌನಿ,
ಮತ್ತೆ ಹೊಸ ವೀಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.
ಮುಖ ಎತ್ತು.